Hi friends, welcome to Rajini Express. ನಾನು ರಜನಿ. ಅಂದಹಾಗೆ ದರ್ಶನ್ ಅವರಿಗೆ ಮತ್ತೊಮ್ಮೆ ದೇವರು ವರ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದರ್ಶನ್ ಅವರ ಅಭಿಮಾನಿಗಳು, ದರ್ಶನ್ ಅವರು ಮತ್ತು ಅವರ ಆಪ್ತರು, ಸ್ನೇಹಿತರು, ಅಭಿಮಾನಿಗಳ ಒಂದು ಒಳಿತಿಗಾಗಿ ನೂರ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಲಿಕ್ಕೆ ಸಂಕಲ್ಪವನ್ನು ತೊಟ್ಟು ಎರಡನೇ ದೇವಸ್ಥಾನಕ್ಕೆ ಬಂದರು. ಇಲ್ಲಿ ಪೂಜೆ ಮಾಡ್ತಾಯಿದ್ರು ಆದಿಶಕ್ತಿ ದೇವರಿಗೆ. ಅದಾದಮೇಲಿಂದ ಮತ್ತೆ ಅಲ್ಲಿಂದ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಅದನ್ನು ನಾನು ಕ್ಯಾಪ್ಚರ್ ಮಾಡಿದೆ. ನಿಜವಾಗ್ಲೂ ಒಂಥರ ಮೈ ರೋಮಾಂಚನ ಅಂತ ಅನಿಸ್ತಾ ಇತ್ತು, ಒಂಥರ ಶಾಕ್ ಆಯಿತು, ಒಂಥರ ಆಶ್ಚರ್ಯ ಅನಿಸ್ತಾ ಇತ್ತು, ಏನಪ್ಪ ಇದು ಅಂತ ಅನಿಸ್ತಾ ಇತ್ತು. ಏನು ಹೇಳೋದು ಗೊತ್ತಿಲ್ಲ, ಏನು ಹೇಳಬೇಕು ಗೊತ್ತಿಲ್ಲ, ಏನಂದು ದೇವರು ಗೊತ್ತಿಲ್ಲ. ಎಷ್ಟೊಂದು ಜನಕ್ಕೆ ಇದನ್ನು ನೋಡಿದ್ರೆ ಕೋಪ ಬರ್ಬೋದು ನನ್ನ ಮೇಲೇ. ಫ್ಯಾನ್ಸ್ಗಂತೂ ಸಖತ್ ಖುಷಿ ಆಗುತ್ತೆ, ನೋ ಡೌಟ್. ನನಗೆ ಸಖತ್ ಆಶ್ಚರ್ಯ ಆಯಿತು. ನಾನು ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಇಮಿಡಿಯೇಟ್ ಆ ಒಂದು ಕ್ಷಣನ ಕ್ಯಾಪ್ಚರ್ ಮಾಡೋಕ್ಕೆ ಸಿಕ್ತಲ್ಲ ಅನ್ನೋದು ನಂಗೆ ಸಖತ್ ಖುಷಿ ಆಯಿತು.
ಎಲ್ಲ ಡಿಬಾಸ್ ಅಭಿಮಾನಿಗಳಿಗೆ ಒಂದು ಮಾತು ಹೇಳ್ತೀನಿ, ದೇವರ ಆಶೀರ್ವಾದದಿಂದ ನಮ್ಮ ಬಾಸ್ಗೆ ಏನೂ ಆಗಲ್ಲ. ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ ಕಾರ್ಯಗಳನ್ನು ಎಲ್ಲನೂ ಅವ್ರನ್ನ ಕಾಪಾಡುತ್ತೆ. ಎಲ್ಲ ಅಭಿಮಾನಿಗಳು ತುಂಬ ನೋವಲ್ಲಿದ್ದಾರೆ ಅಂತ ಗೊತ್ತು, ಆದರೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಈ ಯಜಮಾನ್ರ ಹತ್ರ ಮೇಲೆ ಇರುವವರೆಗೂ ಯಾರಿಗೂ ಏನೂ ಆಗಲ್ಲ. ದಯವಿಟ್ಟು ಎಲ್ಲರೂ ಸ್ವಲ್ಪ ಹುಷಾರಾಗಿರಿ. ಎಲ್ಲರೂ ಯಾವ್ದು ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಬೇಡ್ರಿ. ಅವರು ಯಾವತ್ತೂ ಹೊರಗಡೆ ಬಂದೇ ಬರ್ತಾರೆ. ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ ಕಾರ್ಯಗಳನ್ನು ಅವ್ರನ್ನ ಕಾಪಾಡೇ ಕಾಪಾಡುತ್ತೆ. ಎಲ್ಲ ಅಭಿಮಾನಿಗಳಿಗೂ ಕೇಳ್ತೀನಿ, ನೋವಲ್ಲಿ ಇದ್ದೀರಾ, ಆದರೂ ನಾವು ಎಲ್ಲ ದೇವ್ರ ಮೇಲೆ ಬರ ಹಾಕಿಡೀರಿ. ಎಲ್ಲರೂ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಖಂಡಿತ. ಯಾರನ್ನು ಭಯ ಪಡಬೇಡ್ರಿ, ಏನೂ ಆಗಲ್ಲ. ಯಾರು ಏನೇ ಮಾತಾಡಿದ್ರು ಇವ್ರು ಮಾಡಿರೋಂಥ ಅಭಿಮಾನ, ಇವರು ಕಷ್ಟಪಟ್ಟಿಂದ ಕಟ್ಟಿರೋ ಈ ಸಾಮ್ರಾಜ್ಯನ ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ. ದಯವಿಟ್ಟು ಎಲ್ಲರೂ ಆರಾಮಾಗಿರಿ, ದೇವ್ರ ಮೇಲೆ ನಂಬಿಕೆ ಇಡಿ. ಯಾರು ನೂರಾರು ಜನ ನೂರು ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ನೀವು ಯಾರು ಭಯ ಪಡಬೇಡ್ರಿ. ಇನ್ನೂ ಬಾಸ್ ಇನ್ನೂ ನಿರಪರಾಧಿ ಅಂತ, ಇನ್ನೂ ಅಪರಾಧಿ ಅಂತೇಳಿ ಆಗಿಲ್ಲ, ಇನ್ನೂ ನಿರಪರಾಧಿ ಆಗಿರಿದ್ದಾರೆ. ಅವ್ರ ಬಗ್ಗೆ ನೀವು ಯಾವತ್ತೂ ದೇವ್ರ ಹತ್ರ ಬೇಡ್ಕೊತ ಇರಿ. ದೇವ್ ಬಾಸ್ ಹೊರಗಡೆ ಬರಲಿ, ಅವ್ರ ಒಳ್ಳೆತನ ಅವ್ರು ಕಾಪಾಡೇ ಕಾಪಾಡುತ್ತೆ ಯಾವತ್ತೂ.
ಮಾತಾಡ್ತೀರಾ? ಹಿಂದೆ ಇರೋರು ಮಾತಾಡ್ತೀರಾ? ಹಾಂ.
ಹಲೋ, ನಮ್ಮ ದರ್ಶನ್ ರವರವರು ಜೈಲ್ ಪಾಲಾಗಿರೋದು ಭಾಳ ನಮಗೆ ದುಃಖದ ಸಂಗತಿಯಾಗಿದೆ. ಅವರು ಆದಷ್ಟು ಬೇಗ ಇದರಿಂದ ವಿಮುಕ್ತಿ ಪಡೆದು ನಮ್ಮೆಲ್ಲರಿಗೂ ಮನರಂಜನೆ ನೀಡಲು ಭಾಳ ಬೇಗ ಬರಲಿ ಅಂತ ಶ್ರೀಮಾನ್ ಗಾಳಿ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವಿ. ದಯವಿಟ್ಟು ದರ್ಶನ್ರವರಿಗೆ ಜಯ ಆಗಲಿ ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಯಾರು ಮಾತಾಡ್ತೀರಾ?